ದೂರದ ಮುಂಬೈನಲ್ಲಿ ಕೂತು ನಿರ್ಮಾಪಕರುಗಳನ್ನ ಬುಗುರಿಯಂತೆ ಆಡಿಸೋ ಪಿವಿಆರ್ ಐನಾಕ್ಸ್ ಮಾಲೀಕರಿಗೆ ಹೊಂಬಾಳೆ ಫಿಲ್ಮ್ಸ್ ಬಿಗ್ ಶಾಕ್ ನೀಡಿದೆ. ಸರ್ಕಾರ ಕೂಡ ಅಂಕುಶ ಹಾಕೋಕೆ ಆಗದೇ ಇರೋ ಪಿವಿಆರ್ ಸದ್ಯ ನಮ್ಮ ಕನ್ನಡಿಗರ ಹೆಮ್ಮೆಯ ಹೊಂಬಾಳೆ ಮುಂದೆ ಮಂಡಿಯೂರಿದೆ. ಇಷ್ಟಕ್ಕೂ ಅಂಥದ್ದೇನಾಯ್ತು ಅಂತೀರಾ? Take a look.
Hombale ಮುಂದೆ ಮಂಡಿಯೂರಿದ ಪಿವಿಆರ್ ಅಂಡ್ ಐನಾಕ್ಸ್. ಕಾಂತಾರ ಶೋಗಳನ್ನ ಕಡಿತಗೊಳಿಸಿದ್ದಕ್ಕೆ ಮಾಸ್ಟರ್ ಸ್ಟ್ರೋಕ್. ಕಂಟೆಂಟ್ ಲೈಸೆನ್ಸ್ಗೆ ಬ್ರೇಕ್, ಹೊಂಬಾಳೆಗೆ ಪಿವಿಆರ್ ಕ್ಷಮೆ. ಕೈಗೆ ಫೋನ್ಗೆ ಸಿಗಲ್ಲ, ಇಮೇಲ್ ಮೂಲಕ ಮಾತುಕತೆ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸಿನಿಮಾ ಮಾಡೋ ನಿರ್ಮಾಪಕರುಗಳಿಗೆ ಪಿವಿಆರ್ ಹಾಗೂ ಐನಾಕ್ಸ್ನಿಂದ ಸಮಸ್ಯೆಗಳು ತಪ್ಪಿದ್ದೇ ಇಲ್ಲ. ಅದರಲ್ಲೂ ಹೊಂಬಾಳೆ ಫಿಲಿಮ್ಸ್ನಂತಹ ನ್ಯಾಷನಲ್ ಲೆವೆಲ್ ಪ್ರೊಡಕ್ಷನ್ ಬ್ಯಾನರ್ಗಳಿಗೆ ಮುಂಬೈ ವಾಲಾಗಳು ಬುಗುರಿಯಂತೆ ಆಟ ಆಡ್ಸೋಕೆ ನೋಡ್ತಾರೆ. ಕೈಗೆ ಸಿಗಲ್ಲ, ಫೋನ್ ಕಾಲ್ಗೂ ಸಿಗಲ್ಲ, ಎಲ್ಲ ವ್ಯವಹಾರಗಳು ಇಮೇಲ್ ಮೂಲಕವಷ್ಟೇ ನಡೆಯಲಿದೆ. ಆದ್ರೆ ಸರ್ಕಾರ ಕೂಡ ಅಂಕುಶ ಹಾಕೋಕೆ ಆಗದೇ ಇದ್ದಂತಹ ಪಿವಿಆರ್ ಐನಾಕ್ಸ್ಗಳಿಗೆ ಅಕ್ಷರಶಃ ನಮ್ಮ ಕನ್ನಡದ ಹೆಮ್ಮೆಯ ಚಿತ್ರ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಶಾಕ್ ನೀಡಿದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಎಸ್, ಇಡೀ ವಿಶ್ವವೇ ಒಪ್ಪಿ ಮೆಚ್ಚಿ ಪದೇ ಪದೇ ಕುಟುಂಬ ಸಮೇತ ಕಾಂತಾರವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಅದರಲ್ಲೂ ಪ್ಯಾನ್ ಇಂಡಿಯಾದಾದ್ಯಂತ ಎಲ್ಲಾ ಭಾಷೆಗಳಲ್ಲಿ ಕಾಂತಾರ ಕಹಳೆ ಜೋರಿದೆ. ಎಲ್ಲೆಡೆ ಹೌಸ್ಫುಲ್ ಪ್ರದರ್ಶನ ಕೂಡ ಕಾಣ್ತಾ ಇದೆ. ಹೀಗಿರುವಾಗ ಪಿವಿಆರ್ ಹಾಗೂ ಐನಾಕ್ಸ್ ಮ್ಯಾನೇಜ್ಮೆಂಟ್ ಹಿಂದಿ ಚಿತ್ರವೊಂದಕ್ಕಾಗಿ ದಕ್ಷಿಣ ಭಾರತದಲ್ಲಿ ಕಾಂತಾರ ಒನ್ಗಿದ್ದ ಶೋಗಳನ್ನ ಕಡಿತಗೊಳಿಸೋ ಕಾರ್ಯ ಮಾಡಿದೆ. ಅದಕ್ಕೆ ತಕ್ಕ ಕೌಂಟರ್ ನೀಡಿದ ಹೊಂಬಾಳೆ ಪಿವಿಆರ್ ಮಂದಿಯೇ ಹೆದರುವಂತಹ ಮಾಸ್ಟರ್ ಸ್ಟ್ರೋಕ್ ನೀಡಿದ್ದು ಇಂಟ್ರೆಸ್ಟಿಂಗ್. ಆಗಿದ್ದು ಇಷ್ಟೇ, ಚೆನ್ನಾಗಿ ಓಡ್ತಾ ಇರುವಂತಹ ಹಾಗೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋ ಅಂತಹ ಕಾಂತಾರ ಒನ್ಗೆ ಶೋಗಳನ್ನ ಕಡಿತಗೊಳಿಸ್ತೀರಾ? ಸರಿ ಆಯ್ತು ಬಿಡಿ, ನಾವು ಕಂಪ್ಲೀಟ್ ಸೌತ್ ಇಂಡಿಯಾದ ಪಿವಿಆರ್ ಹಾಗೂ ಐನಾಕ್ಸ್ಗೆ ನೀಡಿರೋ ಕಾಂತಾರ ಒನ್ ಕಂಟೆಂಟ್ ಲೈಸೆನ್ಸ್ ನ ಸ್ಟಾಪ್ ಮಾಡ್ತೀವಿ ಎಂದಿದೆ ಹೊಂಬಾಳೆ. ರಾತ್ರೋರಾತ್ರಿ ಈ ರೀತಿಯ ಇಮೇಲ್ ವಿನಿಮಯ ಆಗ್ತಾ ಇದ್ದಂತೆ ಎಲ್ಲಿ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಮಾಡಿರೋರಿಗೆ ತೊಂದರೆ ಆಗುತ್ತೋ ಏನೋ ಅಂತ ಹೆದರಿದ್ದಾರೆ ಮುಂಬೈ ವಾಲಾಗಳು. ಹಾಗಾಗಿಯೇ ಹೊಂಬಾಳೆ ಜೊತೆ ರಾಜಿಯಾಗಿ ಸಂಧಾನ ಮಾಡ್ಕೊಂಡಿದ್ದಾರೆ.
ಕೂಡಲೇ ಹೆಚ್ಚುವರಿ ಶೋಗಳನ್ನ ನೀಡೋದ್ರ ಮೂಲಕ ಕ್ಷಮೆ ಕೂಡ ಯಾಚಿಸಿದೆ. ಇನ್ಮೇಲೆ ಈ ರೀತಿಯ ತೊಂದರೆ ಆಗುವುದಿಲ್ಲ ಅನ್ನೋ ಭರವಸೆ ಕೂಡ ಹೊಂಬಾಳೆ ಫಿಲಮ್ಸ್ಗೆ ನೀಡಿದೆ. ಇದು ನಿಜಕ್ಕೂ ಒಳ್ಳೆಯ ಕಂಟೆಂಟ್ಗಿರೋ ಅಸಲಿ ಶಕ್ತಿ. ಇಲ್ಲಿಯವರೆಗೆ ನಮ್ಮವರು ಅವರುಗಳು ನೀಡಿದಷ್ಟು ಶೋಗಳನ್ನ ತೆಗೆದುಕೊಳ್ಬೇಕಿತ್ತು. ಹೆಚ್ಚುವರಿ ಶೋಗಳನ್ನ ಕೇಳಿದ್ರೆ ಕ್ಯಾರೇ ಅಂತಿರ್ಲಿಲ್ಲ. ಆದ್ರೀಗ ಕಾಂತಾರ ಒನ್ ನಂತಹ ಬಿಗ್ ಸಿನಿಮಾ ಹಾಗೂ ಅದರ ನಿರ್ಮಾಣ ಸಂಸ್ಥೆ ಜೊತೆ ಕಿರಿಕ್ ಮಾಡ್ಕೊಂಡ್ರೆ ಅವರುಗಳಿಗೆ ಲಾಸ್ ಆಗಲಿದೆ. ಅದನ್ನ ಅರಿತು ಬೇಗ ಸಂಧಾನ ಮಾಡಿಕೊಂಡು ಸಮಸ್ಯೆ ಬಗೆಹರಿಸಿಕೊಂಡಿದೆ ಪಿವಿಆರ್. ಅಂದ ಹಾಗೆ ಏಕರೂಪ ಟಿಕೆಟ್ ದರ ನೀತಿ ಜಾರಿ ಮಾಡಿದ ರಾಜ್ಯ ಸರ್ಕಾರದ ವಿರುದ್ಧ ಪಿವಿಆರ್ ಕೋರ್ಟ್ ಮೆಟ್ಟಿಲೇರಿದಾಗ ಅವರ ಬೆನ್ನಿಗೆ ನಿಂತಿದ್ದೇ ಹೊಂಬಾಳೆ. ಇದೀಗ ಹೊಂಬಾಳೆ ಬೆನ್ನಿಗೆ ಚೂರಿ ಹಾಕಿದ್ರೆ ನೋಡ್ತಾ ಸುಮ್ನಿರೋಕೆ ಸಾಧ್ಯವೇ? ಅದೇ ಕಾರಣದಿಂದ ಪಿವಿಆರ್ ಐನಾಕ್ಸ್ಗೆ ತಕ್ಕ ಪಾಠ ಕಲಿಸಿದೆ ಪ್ರತಿಷ್ಠಿತ ಕನ್ನಡಿಗರ Hombale films. Veeraganahalli Lakshmi Narayan, film bureau head, Guarantee News.